Flashback. End of flashback. One hour later. Two hours later. Three hours later.
ಏನು ಮಾಡ್ಬೇಕು ಇದನ್ನು? ಇಕ್ಬೇಕಷ್ಟೇನಾ?
ಹಾ, ಹೇಳ್ರಪ್ಪ, ಹೇಳ್ರು.
Sunny bye, thank you Sunny, thank you ಕೊಡು ಸನ್ನಿ, thank you ಕೊಡು, thank you ಕೊಡು. ಈ ಕೈ ಹಿಂದೆ ಬಾ. ಹ್ಞೂ ಸನ್ನಿ ಇಲ್ಲ, stand. Thank you, thank you, thank you Sunny, thank you.
ನಮಸ್ತೆ ಸರ್.
ಈ ಕೈ ಅಲ್ಲ ಮನೆ, ಈ ಕೈ, ಈ ಕೈ. ಹ್ಮ್
ಯಾರದು?
ಚಿನ್ನಿ.
ಅಮ್ಮ, ನಾನು ಬೇಕು.
ಬೈಲಿ.
ಗಾಳಿ ಹೇಳಿದೆ ಏನು ತುಸು ಮೆಲ್ಲಗೆ.
ಹಿಂಗ್ ನೋಡು, ಹಿಂಗ್ ನೋಡು.
ಮಮ್ಮಿ, ನಾನು ಕಾಣಿಸ್ತಿದ್ದೀನಾ? ನಾನು ಕಾಣಿಸ್ತಿದ್ದೀನ ಮಮ್? ನಾವು ಇವತ್ತು ನೈಟ್ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗೋದಕ್ಕೆ ಬಸ್ ಹತ್ತಕ್ಕೆ ಹೋಗ್ತಿದ್ದೀವಿ. ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಬಟ್ ನಾ ನಮ್ಮ ಮನೇಲಿ ಇನ್ನೂ ಕೆಲಸ ಯಾವತ್ತೂ ಕಂಪ್ಲೀಟೇ ಆಗಲ್ಲ, ಮುಗಿಯಲಾರದ ವರ್ಕ್, ಅಂದರೆ ಮುಗಿಯಲಾರದ ಕೆಲಸ. ನಮ್ಮ ಮನೇಲಿ ಜಾಸ್ತಿ ಕೆಲಸ ಮಾಡೋದು. ಇವಳ ನಾನು ಎಲ್ಲೇ ಇದ್ದರೂ ಅಲ್ಲಿ ಬರ್ಬೇಕಿಂದೆ. ಇನ್ನೊಂದು ಬಾಡಿ ಬಂದಿಲ್ಲ. ಚಿನ್ನಿ, ಚಿನ್ನಿ.
ಚಿನ್ನಿ ಬನ್ನಿ ಬನ್ನಿ. ಇವಳು ಯಾರು, ಇವ್ರು ಯಾರು ಅಂತ ಗೊತ್ತಾಗಿಲ್ಲ ಅಲ್ಲ. ಇವಳು ಚಿನ್ನಿ. ಸನ್ನಿ ಬೈಲಿ. ಇವಳು Sunny, my close friend and my best friend and my siblings and all ಎಲ್ಲ ಇವರೇ. ಚಿನ್ನು ಟಾಟಾ, let's go. ನಾನು ಹೇಳಿಲ್ವಾ ನಾನು ಎಲ್ಲೋದ್ರೂ ಇರ್ತಾರೆ ಅಂತ?
ಇವನು ಓಡ್ತಿರೋ ಸ್ಪೀಡ್ ನೋಡ್ರೆ ಇವನು ಸುಭಾಷ್ ಚಂದ್ರ ಬೋಸ್ ಆಗ್ಬೋದು. God is great.
She is always with me.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ.
I hope ಈ ಜರ್ನಿ ತುಂಬ ಸ್ಮೂತ್ ಆ್ಯಂಡ್ ಸೇಫ್ ಆಗಿರುತ್ತೆ ಅಂತ ಅನ್ಕೊತೀನಿ. ಲೈಕ್ ನನ್ನ ಫಸ್ಟ್ ನನ್ನ ಲಾಗ್ ಜರ್ನಿನೂ ಕೂಡ ಆ್ಯಂಡ್ ನಾನು ಬೆಟ್ಟಕ್ಕೆ ಹೋಗ್ತಿರೋ ಜರ್ನಿನೂ ಕೂಡ ತುಂಬ ಸ್ವೀಟಾಗಿರಬೇಕು ಅಂತ ಕೇಳ್ಕೊತೀನಿ. ಎಲ್ಲರೂ ಹಿಂಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನು ಏನೇನು ಹೇಳ್ಬೋದು ನನಗೆ ಗೊತ್ತಿಲ್ಲ. ಬಟ್ ಯಾ, ನನ್ನ ಲಾಗ್ ಇಷ್ಟ ಆದರೆ ಮಾತ್ರ ನನ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅದರ್ವೈಸ್ ನಂದೇನು ಅಭ್ಯಂತರ ಇಲ್ಲ. ಸೊ ಯಾ, ತುಂಬ ಜನ ಇದ್ದಾರೆ ಬಸ್ಸಲ್ಲಿ, ತುಂಬ ಫುಲ್ ಆಗಿಬಿಟ್ಟಿದೆ. ಯಾರ್ಯಾರಿಗೆ ಮಾದಪ್ಪ ಅಂದರೆ ತುಂಬ ಇಷ್ಟ, ಎಲ್ಲರೂ ಉಗೆ ಉಗೆ ಮಾದಪ್ಪ ಅಂತ ಕಮೆಂಟ್ ಮಾಡಿ. Thank you. ಇರೋದು for the first time in my life Male Mahadeshwara ಬೆಟ್ಟಕ್ಕೆ ಹೋಗ್ತಾ ಇದ್ದೇನೆ. ಸೊ ಅವ್ರ ಮುಖಾಂತರನೇ ನನ್ನ ಫಸ್ಟ್ ಲಾಗ್ನ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಅವ್ರ ಬ್ಲೆಸ್ಸಿಂಗ್ಸ್ ಇರಲಿ ಅಂತ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತೀವಿ, ಅದಕ್ಕೆ ಖುಷಿ ಆಗ್ತಿದೆ.
Pump up the baseline.
ಅಮ್ಮ, ಲಾಲು ಬೇಕು.
ಇವಾಗ at present one one o'clock twenty one o'clock ಇವಾಗ ಒನ್ ಟ್ವೆಂಟಿ ಸೆವೆನ್. ಇವಾಗ ರೀಚ್ ಆಗಿದ್ದೀವಿ ಮಹದೇಶ್ವರ ಬೆಟ್ಟಕ್ಕೆ. ಹೋಗಬೇಕು, ಏನು ಮಾಡಬೇಕು ಅಂತ ಗೊತ್ತಿಲ್ಲ. ನಮ್ಮ ಗೈಡ್ ಕರ್ಕೊಂಡು ಹೋಗ್ತಾರೆ, ನಾವು ಹೋಗ್ತಾ ಇರೋದು ಇಷ್ಟೆ. ಕಾಣಿಸ್ತಾನೆ ಇಲ್ಲ ರೋಡು ನನಗೆ. ನಾನು ಅದು ಮೇಲಿಂದ ಬರ್ಬೇಕಾದ್ರೆ ಒಂದು ದೇವ್ ನೋಡಿದೆ, ಎಷ್ಟು ಸಖತ್ತಾಗಿತ್ತು ಅಂದರೆ ದೇವಸ್ಥಾನ ಅಂದರೆ ಲೈಟಿಂಗ್ಸ್ ಮಧ್ಯ ಮಧ್ಯರಾತ್ರಿಲಿ ಬಂದಿರೋದ್ರಿಂದ ಲೈಟಿಂಗ್ಸ್, ಅದು ಲೈಟಿಂಗ್ ಅಂದರೆ ಮೇಲಿಂದ ನೋಡಿದ್ನಲ್ಲ ಲೈಟಿಂಗ್ಸು ಫುಲ್ಲು ಸಖತ್ತಾಗಿ, ಆ ಸ್ಟ್ಯಾಚು ಎಲ್ಲ ಮಸ್ತಾಗಿ ಕಾಣಿಸ್ತು ಗಾಯ್ಸ್. ಬಟ್ ವ್ಯೂ ಮಾತ್ರ ಮಸ್ತಾಗಿತ್ತು, ಲೈಟಿಂಗ್ಸ್ ಫುಲ್ಲು. ಬನ್ನಿ ಗಾಯ್ಸ್, ನೋಡೋಣ ನೆಕ್ಸ್ಟು ರೆಡಿ ಆಗಿಬಿಟ್ಟು ಸಿಗ್ತೀನಿ. ಬಾಯ್.